ಇಡೀ ದೇಶ ತಲೆ ತಗ್ಗಿಸುವಂಥ ಇಂಥ ಘಟನೆ ನಡೆದರೂ ಕೂಡ ಸರ್ಕಾರ ಘಟನೆ ನಡೆದಂಥ ಇಮಿಡಿಯೇಟ್ ಆಗಿ ಸ್ಥಳದಲ್ಲಿ ಬಂದು ಒಂದು ಐದಾರು ಜನ ಮಂತ್ರಿಗಳು ಸಭೆ ಮಾಡಬೇಕಾಯಿತು ಅಥವಾ ಕ್ಯಾಬಿನೆಟ್ ತುರ್ತು ಸಭೆ ಮಾಡಬೇಕಾಯಿತು. ದೇಶದ್ರೋಹದ ಈ ಘಟನೆ ಕಂಡಮ್ ಮಾಡಬೇಕಾಯಿತು. ಕ್ಯಾಬಿನೆಟಲ್ಲಿ ಒಂದು ಲೈನ್ ರೆಸೊಲ್ಯೂಷನ್ ಬರಬೇಕಾಯಿತು. ಈ ಘಟನೆಯನ್ನು ನಾವು ಖಂಡಿಸ್ತೀರಿ, ಈ ದೇಶದ್ರೋಹಿಗಳು ಪಾತಾಳದಲ್ಲಿ ಅಡಗಿದ್ರು ಬಿಡಲ್ಲ, ಅವ್ರನ್ನ ಎರೆಮುಡಿ ಕಟ್ಟಿ ತಂದು ಅವ್ರಿಗೆ ಗುಂಡಾಕ್ತೀರಿ ಅಂತ ಹೇಳ್ಬೇಕಾಯಿತು. ಕ್ಯಾಬಿನೆಟ್ ಮೀಟಿಂಗು ಮಾಡಿಲ್ಲ, ಸಚಿವರು ಸಭೆನೂ ಕರೆದಿಲ್ಲ, ಒಬ್ಬರು ಕೂಡ ರಾತ್ರಿ ಇಲ್ಲಿ ಒಬ್ಬ ಮಂತ್ರಿನೂ ಕೂಡ ಈ ಘಟನೆ ನಡೆದಂಥ ಸ್ಥಳದಲ್ಲಿ ಬಂದಿಲ್ಲ. ಯಾರು ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು ನಾಸೀರ್ ಅವರು ಕೂಡ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೇಳಿದ್ದಾರೆ ಅಂತ ಮಾಧ್ಯಮದವ್ರು ಕೇಳಿದಾಗ ಅವ್ರ ಮೇಲೆ ಕ್ರಮ ಮಾಡ್ತೀನಿ, ಅವ್ರ ಮೇಲೆ ಗುಂಡಾರಿಸ್ತೀರಿ ಅಂತ ಹೇಳಿದೆ. ಮಾಧ್ಯಮದವ್ರನ್ನ ಅವ್ಯಾಚ ಪದಗಳಿಂದ ನಿಂದಿಸಿರುವಂಥದ್ದು ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇವತ್ತು ಸರ್ಕಾರ ಕೊಟ್ಟಿರೋ ಉತ್ತರ ನೋಡೋಣ ಮಾಡೋಣ ಅಂದ್ರೆ ದೇಶದ್ರೋಹದ ಘಟನೆ ವಿಧಾನಸೌಧ ಒಳಗಡೆ ಆದ್ರಾಗ, ಎಲ್ಲೋ ಹಳ್ಳಿಯಲ್ಲಾದ್ರೆ ತರಿಸ್ತೀನಿ ವರದಿ, ಯಾವುದೋ ಹಳ್ಳಿಯಲ್ಲಿ ನಡೆದಿದೆ 400-500 ಕಿಲೋಮೀಟರ್ ದೂರದಲ್ಲಿ ತರಿಸ್ತೀನಿ ವರದಿ ಅಂತ ಹೇಳಿದ್ರೆ ನಂಬೋದಾಯ್ತು. ಕಣ್ಣು ಮುಂದೆ ನಡೆದಿರೋದು ವಿಧಾನಸೌಧದಲ್ಲಿ ನಡೆದಿರೋದಕ್ಕೆ ಸಾಕ್ಷಿ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ನಾಚಿಕೆ ಆಗಲ್ವಾ ಇವ್ರಿಗೆ, ಕಾಂಗ್ರೆಸ್ ಅವ್ರಿಗೆ? ಇಲ್ಲಿ ನಡೆದಿರುವಂಥ ಘಟನೆಗೆ ಸಾಕ್ಷಿ ಕೇಳ್ತಾ ಇದ್ದಾರೆ. ದೇಶದ್ರೋಹವನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ. ಹಂಗಾರೆ ಸಹಿಸಿಲ್ಲ ಅಂದ್ರೆ ಇಷ್ಟು 24 ಗಂಟೆ ಆಯ್ತಲ್ಲ, ಯಾಕೆ ಯಾರನ್ನು ಬಂಧಿಸಿಲ್ಲ? ಯಾರ ಮೇಲೆ ಯಾಕೂ ಕ್ರಮ ಇಲ್ಲ? ನಾಸೀರ್ ಅವರು ಯಾರು ರಾಜ್ಯಸಭಾ ಕ್ಯಾಂಡಿಡೇಟ್ ಇದ್ರು, ಹುಸೇನ್, ನಾಸೀರ್ ಹುಸೇನ್ ಅವ್ರನ್ನ ಯಾಕೆ ಕರೆದು ಎನ್ಕ್ವೈರಿ ಮಾಡಿಲ್ಲ? ಯಾರ್ಯಾರು ಕರ್ಕೊಂಬಂದಿದ್ದೆ ಅಂತ ಅವ್ರನ್ನ ಯಾಕೆ ಕೇಳಲಿಲ್ಲ? ಅವ್ರನ್ನ ಪಾರ್ಟಿಯಿಂದ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಈಗ ನೂರಾರು ಪ್ರಶ್ನೆಗಳು ಜನಗಳ ಮುಂದೆ ಇವತ್ತಿದೆ. ನಾವು ವಿಧಾನಸಭೆಯಲ್ಲಿ ನಮ್ಮೆಲ್ಲ ಶಾಸಕರು ಇವತ್ತು ಇದರ ಬಗ್ಗೆ ಧ್ವನಿ ಎತ್ತಿದ್ರಿ. ಯಾವುದನ್ನು ಬೇಕಾದರೂ ನಾವು ಕ್ಷಮಿಸ್ತೀರಿ, ಆದರೆ ದೇಶದ್ರೋಹಿಗಳನ್ನು ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಕ್ಷಮಿಸಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ರಿ. ಈ ವಿಧಾನಸೌಧ ಇರೋದು ಪವಿತ್ರವಾದಂಥ ವಿಧಾನಸೌಧ, ಜನರ ತೆರಿಗೆ ಹಣದಲ್ಲಿ ನಾವು ಕಟ್ಟಿರೋ ವಿಧಾನಸೌಧ. ಇಲ್ಲಿ ದೇಶದ್ರೋಹದ ಚಟುವಟಿಕೆ ನಡೆಯುತ್ತೆ ಅಂತಂದ್ರೆ ನಾವಿದ್ರೆ ಎಷ್ಟು, ಬಿಟ್ಟರೆ ಎಷ್ಟು, ನಾವು ಬದುಕಿದ್ರೆ ಎಷ್ಟು, ಸತ್ತರೆ ಎಷ್ಟು.
ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೊಬೇಕು ಇದ್ರ ಬಗ್ಗೆ. ಸಮರ್ಥನೆ ಮಾಡಕ್ ಹೋಗ್ಬಾರ್ದು ಕಾಂಗ್ರೆಸ್ ಅವರು. ಅವರ ಹೇಳಿಕೆಗಳೆಲ್ಲ ಅವ್ರನ್ನ ಸಮರ್ಥನೆ ಮಾಡೋ ರೀತಿನೇ ಇದೆ. ಈ ಸಮರ್ಥನೆ ಮಾಡುವಂಥ ರೀತಿಯನ್ನು ಬಿಟ್ಟು ಕೂಡಲೇ ಅವ್ರನ್ನ ಬಂಧಿಸಬೇಕು. ಅಲ್ಲಿವರೆಗೂ ನಾವು ಧರಣಿಯನ್ನ ಮಾಡ್ತೀರಿ, ಅವ್ರನ್ನ ಬಂಧಿಸೋವರೆಗೂ ನಾವು ಧರಣಿಯನ್ನ ಮಾಡ್ತೀರಿ. ಈ ಹೋರಾಟ ನಿಲ್ಲಲ್ಲ. ದೇಶದ್ರೋಹಿಗಳಿಗೆ karnataka ದಲ್ಲಿ ಸ್ಥಳ ಇಲ್ಲ, ವಿಧಾನಸೌಧದಲ್ಲಿ ಸ್ಥಳ ಇಲ್ಲ ಅನ್ನೋದನ್ನ ನಾವು ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ನಾವು ತಿಳಿಸ್ಬೇಕಾಗಿದೆ. ಇಲ್ಲ ಅಂದ್ರೆ ರಾಜ್ಯದ ಜನ ನಮ್ಮನ್ನೆಲ್ಲ ಹೇಡಿ ಅಂತಾರೆ, ನಮ್ಮನ್ನು ಹೇಡಿ ಅಂತಾರೆ. ಆ ಪದವನ್ನು ತೆಗೆದುಕೊಳ್ಳೋಕೆ ನಾವು ಸಿದ್ಧರಿಲ್ಲ ಬಿಜೆಪಿಯವರು. ನಾವು ರಾಷ್ಟ್ರ ಧ್ವಜಕ್ಕೋಸ್ಕರ, ರಾಷ್ಟ್ರ ದೇಶವನ್ನು ಕಾಪಾಡುವಂಥ ದೃಷ್ಟಿಯಿಂದ ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀರಿ. ಕಾಂಗ್ರೆಸ್ ಅವರು ಇನ್ನಾದರೂ ಬುದ್ಧಿ ಕಲಿತು ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ
ಸೈನಿಕರಿಗೆ ಏನು ಉತ್ತರ ಕೊಡೋದು?
ಆಗ್ರಹವನ್ನು ಮಾಡ್ತೀರಿ. ಅದೇ ರೀತಿ ದೇಶ ವಿದೇಶದಿಂದ ಫೋನ್ ಬಂದಿದೆ ಅಂತ ಗೃಹ ಸಚಿವರು ಹೇಳಿದ್ರು. ದೇಶ ವಿದೇಶ ಬಿಟ್ಬಿಡಿ, ನಮ್ಮ ಪಾಕಿಸ್ತಾನದ ಗಡಿಗಳಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಸೈನಿಕರು ದೇಶ ಕಾಯ್ತಾ ಇದ್ದಾರಲ್ಲ, ಪ್ರಾಣ ಬಲಿದಾನ ಕೊಟ್ಟಿದ್ದಾರಲ್ಲ, ಲಕ್ಷಾಂತರ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರಲ್ಲ, ಅವ್ರಿಗೇನು ಉತ್ತರ ಕೊಡ್ತೀರಾ ಕಾಂಗ್ರೆಸ್ ಅವರೇ? ಅವ್ರಿಗೇನು ಕೊಡ್ತೀರಾ answer? Please tell me, what is your answer to our soldiers?
ಅವ್ರ ಕುಟುಂಬದವರು.
ದೇಶ ಪ್ರೇಮಿ ಸೋಲ್ಜರ್ಸ್ಗೆ ನಿಮ್ಮ ಉತ್ತರ ಏನು ಅಂತ ದೇಶ ಕಾಯ್ತಾ ಇದ್ದಾರೆ, ದೇಶದ ಸೈನಿಕರು ಕಾಯ್ತಾ ಇದ್ದಾರೆ, ದೇಶದ ಪ್ರಜೆಗಳು ಕಾಯ್ತಾ ಇದ್ದಾರೆ. ಇದು ವಿಧಾನಸೌಧದ ಒಳಗಡೆ ಅಲ್ಲ, ಇಡೀ ದೇಶದ ಸುದ್ದಿ ಇದು. ಆ ದೃಷ್ಟಿಯಿಂದ ಎಚ್ಚರಿಕೆಯಿಂದ ಕೂಡಲೇ ಬಂಧಿಸಬೇಕು. ಈ ಆಗ್ರಹವನ್ನ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತಾ ಇದ್ದೀನಿ. ನಮ್ಮೆಲ್ಲ ಸದಸ್ಯರು, ಬಿಜೆಪಿ ಎಲ್ಲ ಸದಸ್ಯರು ಈ ಒಂದು ದೇಶದ್ರೋಹದ ಘಟನೆಗೆ ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ಬಿಡಲ್ಲ. ಇದಕ್ಕೆ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ.